ಆತ್ಮೀಯ ವೀಕ್ಷಕರೇ, ನಾನು ಇಂದು ನಮ್ಮೂರು ಬಾರ್ಕೂರಿನ ಒಂದು ಅಂದರೆ ಈ ಟೈರ್ ಪಂಚರ್ ಹಾಕುವಂಥ ಅಂಗಡಿಗೆ ಬಂದಿದ್ದೇನೆ. ಅದು ಯಾವ ಅಂಗಡಿ ಅಂದರೆ ನಮ್ಮ ರಮೇಶ್ ಅವರ ಅಂಗಡಿ. ಬಹಳಷ್ಟು ವರ್ಷಗಳಿಂದ, ಕಳೆದ ಇಪ್ಪತ್ತು ಇಪ್ಪತ್ತು ವರ್ಷಗಳಿಂದ ಜಾಸ್ತಿ ಆಯಿತು, ಟೈರ್ ಪಂಚರ್ ಹಾಕ್ತಾ ಇದ್ದಾರೆ. ಪಂಚರ್ ಹಾಕ್ಸಂದ್ರೆ ಪಂಚರ್ ಆದ ಟೈರ್ನ ರಿಪೇರಿ ಮಾಡುವಂಥ ಕೆಲಸವನ್ನು ಮಾಡ್ತಾರೆ ರಮೇಶ್ ಅವರು. ಬಹಳಷ್ಟು ವರ್ಷಗಳಿಂದ ಈ ಸೇವೆ ಮಾಡ್ತಾರೆ ಅವರು. ಇಲ್ಲಿ ಬಾರ್ಕೂರಲ್ಲಿ ಒಂದು ಸಣ್ಣ ಒಂದು ಅಂಗಡಿ ಇಟ್ಕೊಂಡಿದ್ದಾರೆ. ತದನಂತರ ಅವರು ಫೋನ್ ಕಾಲ್ ಮಾಡಿದಾಗ ಹೋಗಿ ಬಾರ್ಕೂರು ಪರಿಸರದ ಎಲ್ಲೇ ಇದ್ರೂ ಹೋಗಿ, ರಾತ್ರಿ ಆದರೂ ಕೂಡ, ಹಗಲಾದರೂ ಕೂಡ, ಬೆಳಿಗ್ಗೆ ಮುಂಚೆ ಆದರೂ ಕೂಡ, ಯಾವಾಗಾದರೂ ಕೂಡ ಹೋಗಿ ಟೈರ್ ಪಂಚರ್ ಮಾಡಿ ಕೊಡ್ತಾರೆ. ಅದು ಕೂಡ ರೀಸನಬಲ್ ರೇಟಲ್ಲೇ ಕೊಡ್ತಾರೆ. ಏನು ಅತ್ಯಧಿಕವಾಗಿ ಅವರು ಯಾರಿಂದ ತೆಕ್ಕೊಳ್ತಿಲ್ಲ. ಅವ್ರನ್ನ ಒಂದು ಸಂದರ್ಶನ ಮಾಡೋಣ. ಬೈಕ್ ಟೈರ್ನ ಹಲವಾರು ಬಾರಿ ನಾನು ಪೇತ್ರಿ ಸೈಡಲ್ಲಿ ಒಮ್ಮೆ ಇದು ಪಂಚರ್ ಆಗಿತ್ತು, ಅದೇ ರೀತಿ ಕೊಕ್ಕರ್ಣೆ ಸೈಡಲ್ಲಿ ಒಮ್ಮೆ ಪಂಚರ್ ಆಗಿತ್ತು, ಅದೇ ರೀತಿ ಉಡುಪಿ ಸೈಡಲ್ಲಿ ಒಮ್ಮೆ, ಈ ನಾಲ್ಕು ಕಡೆ ಕೂಡ ಪಂಚರ್ ಆಗಿತ್ತು. ಒಮ್ಮೆ ಕಾರ್ಕಳದಲ್ಲಿ ಆಗಿತ್ತು, ಒಮ್ಮೆ ನಮ್ಮ ಈ ಕಡೆ ಮಾವುಗಳ ಸೇತುವೆ ದಾಟಿ ಅಲ್ಲೊಮ್ಮೆ ಆಗಿತ್ತು. ಒಂದು ನಾ ಎರಡು ಮೂರು ಸರ್ತಿ ನಾಲ್ಕು ಸರ್ತಿ ನನ್ನ ಹತ್ರ ನನ್ನ ಬೈಕಿನ ಪಂಚರ್ ಮಾಡ್ತೀನಿ, ನನಗೆ ನೆನಪಿಲ್ಲ. ಬಹಳಷ್ಟು ಬಾರಿ ನಮ್ಮ ಬೈಕಿನ ಟೈರಿಗೆ, ಕಾರಿನ ಟೈರಿಗೆಲ್ಲ ಪಂಚರ್ ಮಾಡಿದ್ದಾರೆ ರಮೇಶ್ ಅವರು. ಅವರ ಅಂಗಡಿ ಹತ್ರ ಬಂದಿದ್ದೇನೆ. ಅವರು ಪಂಚರ್ ಮಾಡುವಂಥ ವಿಧಾನ, ಅದೇ ರೀತಿ ಅವರ ಒಂದು ಜೀವನ ಶೈಲಿ ಹೇಗಿದೆ, ಅವರು ಇಷ್ಟು ವರ್ಷಗಳಿಂದ ಈ ಸೇವೆಯನ್ನು ಮಾಡ್ತಾ ಬರ್ತಿದ್ದಾರೆ, ಅದು ಹೇಗಿದೆ ಅವರ ಜೀವನ ಶೈಲಿ, ಹೇಗೆ ಅವರ ಆರಾಮಾಗಿದ್ದಾರಾ, ಅವ್ರಿಗೆ ಎಷ್ಟು ಜನ ಮಕ್ಕಳು, ಅವರ ಬಗ್ಗೆ ತಿಳಿಯೋಣ. ಅದೇ ರೀತಿ ಅವರ ಸಂಸಾರ ಜೀವನದ ಬಗ್ಗೆ, ಅವರ ಸುಖ ದುಃಖದ ಬಗ್ಗೆ ತಿಳಿಯೋಣ. ಎಲ್ಲರ ಕಷ್ಟಕ್ಕೆ ನೆರವಾಗುವಂಥ ವ್ಯಕ್ತಿ ರಮೇಶ್ ಅವರು. ರಮೇಶ್ ಅವರ ಒಂದು ಕಷ್ಟ ಏನಿದೆ, ಅದೇ ರೀತಿ ಅವರ ಜೀವನ ಶೈಲಿ ಹೇಗಿದೆ, ದಿವಸಕ್ಕೆ ಎಷ್ಟು ಬರ್ಬೋದು ಪಂಚರ್ ಹೇಳಲಿಕ್ಕಾಗೋದಿಲ್ಲ ನೋಡಿ, ಅದೆಲ್ಲ ಅನಿರೀಕ್ಷಿತವಾಗಿ ಆಗುವಂಥದ್ದಲ್ವ. ಹಾಗೆ ಅವರೊಂದಿಗೆ ಮಾತಾಡೋಣ ನಿಟ್ಟಿನಲ್ಲಿ ಬಂದಿದ್ದೇನೆ. ನೋಡೋಣ, ನಮ್ಮ ಕಾರ್ನ ಟೈರ್ ಕೂಡ ಪಂಚರ್ ಹಾಕಿಸ್ತಾರೆ ಅವರು. ಅದೇ ರೀತಿ ಬೇರೊಂದು ಕಾರ್ನ ಟೈರ್ ಕೂಡ ಪಂಚರ್ ಹಾಕಿಸ್ತಾ ಇದ್ದಾರೆ ಈಗ. ಅದಾದ ಕೂಡಲೇ ನಮ್ಮ ಕಾರ್ ಹತ್ರ ಬರ್ತಾರೆ. ಅವರ ನಂಬರ್ ನಾವು ವಿಡಿಯೋಲಿ ಹಾಕ್ತೇವೆ. ಬಾರ್ಕೂರ್ನ ಪರಿಸರದಲ್ಲಿ ಎಲ್ಲೇ ಇದ್ರೂ ಪಂಚರ್ ಆದರೂ ಅವ್ರಿಗೆ ಕರೆ ಮಾಡಿ ಖಂಡಿತವಾಗಿ ಬರ್ತಾರೆ, ಬಂದು ಸೇವೆ ಸಲ್ಲಿಸಿ ಹೋಗ್ತಾರೆ. ಅದೇ ರೀತಿ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಈ ವಿಡಿಯೋಗೆ ಪ್ರೀತಿಯ ಸ್ವಾಗತ. ಆತ್ಮೀಯ ವೀಕ್ಷಕರೇ, ನಾನು ಮೊದಲೇ ತಿಳಿಸಿದಂತೆ ರಮೇಶ್ ಅವರು ಇಂದು ನಮ್ಮೊಂದಿಗಿದ್ದಾರೆ. ರಮೇಶ್ ಅವರೊಂದಿಗೆ ಮಾತಾಡೋಣ. ಹಾಗೆ ನಮಸ್ಕಾರ ರಮೇಶ್ ರೇ.
ನಮಸ್ಕಾರ.
ನಮಸ್ಕಾರ. ಎಷ್ಟು ವರ್ಷ ಆಯ್ತು ರಮೇಶ್ ರೇ ಬೈಕ್ ಇದು ಪಂಚರ ಅಂಗಡಿ ಇಟ್ಟು? ತುಂಬ ವರ್ಷ ಆಯ್ತಾ?
ತುಂಬ ವರ್ಷ.
ಎಷ್ಟು ಹಾಕ, ಒಂದು ಇಪ್ಪತ್ತರ ಮೇಲೆ ಅಕ್ಕ?
ಹ್ಞೂ, ಇಪ್ಪತ್ತು ವರ್ಷ.
ಇಪ್ಪತ್ತು ವರ್ಷ.
ಹಾಂ.
ಹಾಗೆ ಎಲ್ಲೆಲ್ಲ ಇಟ್ಟಿರಿ? ಅಲ್ಲಿ ಅಲ್ಲೊಂದು ಪೆಟ್ರೋಲ್ ಪಂಪ್ ಹತ್ರ ಇಟ್ಟಿದ್ರಿ ಮೊದಲು ಅಲ್ಲ?
ಹಾಂ, ಪೆಟ್ರೋಲ್ ಬಂಕಲ್ಲಿ ಮಾಡಿ.
ಮತ್ತೆ ಈಗ ಇಲ್ಲಿ ಬಂದಿರಿ.
ಹೌದು.
ಇಲ್ಲಿ ಬಂದಿರಿ. ನೀವು ರಾತ್ರಿ ಎಷ್ಟು ಹೊತ್ತು ತನಕ ಹೋತ್ರಿ? ರಾತ್ರಿ ಎಲ್ಲ ತುಂಬ ಮೊದಲೆಲ್ಲ ಎಷ್ಟರವರೆಗೆ ಹೋಯ್ರಿ?
ಮೊದಲೆಲ್ಲ ತುಂಬ ಆಗ್ತದೆ, ಎಂಟು ಗಂಟೆ ತನಕ, ಎಂಟು ಒಂಬತ್ತು.
ಎಂಟು ಒಂಬತ್ತು ಫೋನ್ ಮಾಡ್ದಾಳೆಲ್ಲ ಹೋಗಿ ಮಾಡ್ತಿದ್ರಿ.
ಹಾಂ.
ಏ ಕಮ್ಮಿ ಮಾಡಿರಿ ಅಲ್ಲ?
ಹ್ಞೂ.
ಅದೇ ರೀತಿ ಅಂದರೆ ಅಂದರೆ ಈ ಎಲ್ಲಿ ಪೇತ್ರಿ ಇಲ್ಲಿ ಸುತ್ತಮುತ್ತ ಎಷ್ಟು ಕಿಲೋಮೀಟರ್ ಒಳಗೆ ಹೋತ್ರಿ ನೀವು?
ಹಾಂ, ಬ್ರಹ್ಮಾವರ, ನೀಲಾವರ.
ಬ್ರಹ್ಮಾವರದವರೆಗೆ ಹೋತ್ರಿ. ಬ್ರಹ್ಮಾವರ, ನೀಲಾವರ, ಕುಂಜಾಲ್, ಪೇತ್ರಿ, ಈ ಕಡೆ ಕೊಕ್ಕರ್ಣೆ ಸೈಡ್.
ಹ್ಞೂ. ಮುಂಚೆ ಸುಮಾರು ದೂರ ಹೋಗಿದ್ದೆ ಮುಂಚೆ.
ಹಾಂ, ಈಗೆಲ್ಲ ಅಲ್ಲಲ್ಲಿ ಪಂಚರ್ ಅಂಗಡಿ ಇತ್ತಲ್ಲ ಅಲ್ಲ?
ಹಾಂ, ಇತ್ತು. ಹ್ಞೂ.
ಹಾಗೆ ಅಂದರೆ ನೀವು ತುಂಬ ವರ್ಷದಿಂದ ಇದೆ. ಮೊದಲು ಅಂದರೆ ಈ ಕಡಿಮೆ ಜನ ಇದ್ದರು ಪಂಚರ್ ಹಾಕೋರು, ಆಗಲಿ ತುಂಬ ಚಾನ್ಸ್.
ಹೌದೌದು. ಹಾಂ
ನಿಮ್ಗೆ ಚಾನ್ಸ್ ಅಂತಕ್ಕಿಂತ ನಿಮಗೂ ಒದ್ದಾಟ ಜಾಸ್ತಿ.
ಹಾಂ
ಒಂದು ಒಂದು ರೀಸನೇಬಲ್ ಪ್ರೈಸ್ ತಗೊಂತಿದ್ದೀರಿ, ಕಡಿಮೆ ದುಡ್ಡಲ್ಲೇ ಮಾಡ್ತಿದ್ದೀರಿ ನೀವು ಇಷ್ಟು ವರ್ಷದಿಂದ ಅಲ್ಲ?
ಹಾಂ.
ಅದೇ ರೀತಿ ಈಗಲೂ ಕೂಡ ಎಷ್ಟೊಂದು ಪಂಚರ್ ಎಷ್ಟು ಬತ್ತು ದಿವಸಕ್ಕೊಂದು ಐಡಿಯಾ ಎಷ್ಟಂತ ಹೇಳೋಕ್ಕಾತಿಲ್ಲ.
ಹೇಳೋಕತ್ತಿಲ್ಲ ಅದು.
ಕೆಲವು ದಿವಸ ಬಂದರೂ ಬಂತೆ ಅಲ್ಲ.
ಹಾಂ ಹಾಂ ಹ್ಞೂ.
ಈಗೆಲ್ಲ ಮಳೆ ತಾಗೋದು ಜಾಸ್ತಿ ಅಲ್ಲ, ಟೈರಿಗೆ ಮಳೆ ತಾಗಿ.
ಹಾಂ.
ಎಷ್ಟು ಜನ ಮಕ್ಕಳು ನಿಮಗೆ?
ಮಕ್ಕಳು ಮೂರು ಜನ.
ಮೂರು ಜನ. ಎಂತ ಗಂಡು ಹೆಣ್ಣು?
ಹಾಂ, ಎರಡು ಅವಳಿ ಜೋಡಿ ಮಕ್ಕಳು, ಹೆಣ್ಮಕ್ಳು, ಒಂದು ಗಂಡು.
ಹೆಣ್ಣು ಮಕ್ಕಳ? ಹೆಣ್ಣು ಮಕ್ಕಳು, ಒಂದು ಗಂಡು ಮಗು. ಒಂದು ಎಷ್ಟನೇ ಕ್ಲಾಸಲ್ಲಿ ಕಲಿತಾರೆ?
ಈಗ ಇದು ಕಲಿತಿದ್ದಾರೆ, ಅದು ಮೆಕ್ಯಾನಿಕಲ್.
ಓ, ದೊಡ್ಡದಾದ್ರು ಹುಷಾರ, ದೊಡ್ಡದಾದ್ರ ಮಕ್ಕಳು ಅಂದರೆ ಹೆಣ್ಣು ಮಕ್ಕಳಿಬ್ಬರು.
ಹೌದೌದು, ಹಾಂ ಹೌದು. ಹಾಂ, ಒಂಬತ್ತನೇ ಕ್ಲಾಸ್ ಹುಡುಗ.
ಓ ಹುಡುಗಿಯರಿಬ್ಬರು ಒಂಬತ್ತನೇ ಕ್ಲಾಸ್, ಹುಡುಗ ಓ ದೊಡ್ಡದಾದ.
ಒಂಬತ್ತನೇ ಕ್ಲಾಸ್ ಹುಡುಗ ಅದೇ ಮೆಕ್ಯಾನಿಕಲ್. ಹ್ಞೂ.
ಓ, ನಿಮ್ಮದೇ ಲೈನ್ ಬಂದ ಅಂದ್ರೆ ನೀವು ಪಂಚರ್ ಹಾಕಿದ್ರೆ ಅವ್ರ ಗಾಡಿ ರಿಪೇರಿ ಅಲ್ಲ.
<laughs> ಹೌದು ಹೌದು.
ಹೆಂಗೆ ತೊಂದರೆ ಇಲ್ಲ ಸಂಸಾರ ಜೀವನ ಅಡ್ಡಿಲ್ಲ ಎಲ್ಲ ಕಷ್ಟ.
ಸ್ವಲ್ಪ ಇದಿತ್ತು, ಹ್ಞೂ, ಕಷ್ಟ ಇತ್ತು.
ದುಡಿಕೆ ನೀವು ಮಗನಿಗೆ ಕೆಲಸ ಸಿಗಲಾರ ನೀವು ದುಡಿಕೆ ಅಲ್ಲ ಹಾಗೆ.
ಹೌದು ಹೌದೌದು. ಹ್ಞೂ.
ಮತ್ತೆ ಹೆಂಡತಿ ಎಲ್ಲಿನವರು? ಹೆಂಡತಿ ನಿಮ್ಮ ನೀವು ಎಲ್ಲಿಂದ ಮದುವೆ?
ಹಾಂ, ಇಲ್ಲೇ ಹೆಂಡತಿ ಮನೆ ಇಲ್ಲೇ ಬಂತ.
ಹ್ಞೂ ಇಲ್ಲ. ಎಂತ ಹೆಸರು ಹೆಂಡತಿಯವರ ಹೆಸರು ಎಂತ?
ಹಾಂ, ಗುಲಾಬಿ.
ಇಲ್ಲ. ಮಕ್ಕಳ ಹೆಸರು ಎಂತ?
ಅನುಷ ತನುಷ ಅಂದರೆ ಅವಳಿಗೆ.
ಅನುಷ ತನುಷ.
ಹಾಂ, ಅಭಿಷೇಕ ಅಭಿಷೇಕ್.
ಹುಡುಗನ ಹೆಸರು? ಅಭಿಷೇಕ್.
ಹಾಂ.
ಅನುಷ ತನುಷ ಅಭಿಷೇಕ್, ಅವಳಿ ಜವಳಿ ಮಕ್ಕಳು.
ಹ್ಞೂ.
ಅದೇ ಯಾವ ಶಾಲೆಗೆ ಓದ್ತಿದ್ರು ಅವರಿಬ್ಬರು? ಇದು ಮಕ್ಕಳಿಬ್ಬರು ಪೆರ್ನಾಲಿಗ?
ಅವರು ಇಲ್ಲ ಇಲ್ಲ ಅಲ್ಲ, ಮ N J C N J C.
ಹಾಂ, ಬೋರ್ಡ್ ಶಾಲೆ, N J C. O, ನಮ್ಮ ಊರ ಶಾಲೆಗೆ, ಎಮ್ ಜೆ ಶಾಲೆಗೆ, ಎನ್ ಜೆ ಸಿಗೆ ಓದ್ತೀರಾ ಹಾಗೆ.
ಹ್ಞೂ, ಹಾಂ. ಹ್ಞೂ.
ಮತ್ತು ಪಂಚರ್ ಬರ್ತಾ ಇರುತ್ತಲ್ಲ, ಹೆಗ್ಲಿಗೆ ಅಂತಿಲ್ಲ, ಫೋನ್ ಮಾಡ್ತಾರೆ ಅಲ್ಲ, ಫೋನ್ ಮಾಡಿ ಕರೀತಾರೆ ನಿಮ್ಮನ್ನು, ಕರೀತಾರೆ.
ಹೌದೌದು.
ನೀವು ನಿಮ್ಮ ತಂದೆ ತಾಯಿಗೆ ಎಷ್ಟು ಜನ ಮಕ್ಕಳು ನೀವು?
ತಂದೆ ತಾಯಿಗೆ ತಂದೆ ತಾಯಿಗೆ ನಾವು ಮೂರು ಜನ ಮಕ್ಕಳು, ಎರಡು ಹೆಣ್ಣು ಒಂದು ಗಂಡು.
ಹಾಂ, ಮೂರು ಜನ. ನೀವು ಒಬ್ಬರೇ ಗಂಡು.
ಹಾಂ ಹಾಂ.
ಹೌದು ಹೌದು. ಅಂದರೆ ಈಗ ನಿಮ್ಗೆ ಜವಾಬ್ದಾರಿ ತುಂಬ ಇತ್ತು ಈಗ ಅಲ್ಲ, ಮಕ್ಕಳು ಹೆಣ್ಣು ಮಕ್ಕಳು ಇಬ್ಬರು ದೊಡ್ಡದಾದ ಮದುವೆ ಮಾಡ್ಸೋಕ್ಕಿತ್ತು, ಮತ್ತು ಮಗನಿಗೆ ಒಂದು ಕೆಲಸ ಸಿಕ್ಕಾಯ್ತು ಅಲ್ಲ.
ಹೌದೌದು ಹೌದೌದು.
ಹಾಗೆ ದಿವಸ ದಿನ ಬತ್ರಿ ಅಲ್ಲ, ದಿನ ಎಷ್ಟು ಗಂಟೆ ಬತ್ರಿ ಬೆಳಿಗ್ಗೆ ಇಲ್ಲಿ?
ಹ್ಞೂ ಹ್ಞೂ. ಎಂಟು ಗಂಟೆ ಒಂದು.
ಎಂಟು ಗಂಟೆ.
ಹಾಂ, ರಾತ್ರಿ ಒಂದೊಂದು ಸರಿ ಏಳು ಏಳು ಎಂಟು.
ರಾತ್ರಿ ಏಳು ಏಳು. ಆ ನಂತರ ಫೋನ್ ಬಂದರೆ ಹೋತ್ರಿಯಾ?
ಒಂದೊಂದು ಸರಿ ಆಯ್ತು, ಒಂದೊಂದು ಸರಿ ಹಾಂ ಆ ಥರ.
ಒಂದೊಂದು ಸರ್ತಿ ಹತ್ತಿರ ಹೋತ್ರಿ ಅಷ್ಟೇ, ತುಂಬ ದೂರ ಆದರೆ ಕಷ್ಟ.
ಹಾಂ, ಹೌದೌದು.
ಮತ್ತು ಮನೇಲೂ ಬೆಳಿಗ್ಗೆ ಬೆಳಿಗ್ಗೆ ಬೇಗ ಹೋತ್ರಿಯಾ?
ಬೆಳಿಗ್ಗೆ ಬೇಗ ಆಯ್ತು, ಬೇಗ ಬೇಗ ಆಯ್ತು, ಆರು ಗಂಟೆ.
ಹೋತ್ರಿಯಾ ಬೆಳಿಗ್ಗೆ ಬೇಗ ಹೋಗಿ ನಮ್ಮ ಮನೆಗೆ ಬಂದಿರಲ್ಲ ತುಂಬ ಸರ್ತಿ. ವೀಕ್ಷಕರು ನಮ್ಮ ಮನೆಗೆ ಕೂಡ ಹಲವಾರು ಬಾರಿ ಬಂದು ಪಂಚರ್ ಮಾಡಿ ಕೊಟ್ಟಿದ್ದಾರೆ. ಅದು ನಾನು ಕೂಡ ಬ್ರಹ್ಮಾವರ ಕೊಕ್ಕರ್ಣ ಸೈಡಲ್ಲಿ ಇದ್ದಾಗ ಫೋನ್ ಮಾಡಿದಾಗ ಬಂದಿದ್ದಾರೆ, ಬಂದು ಮಾಡಿ ಕೊಟ್ಟಿದ್ರಿ. ಹಾಗೆ ರಮೇಶ್ ಅವರು, ಫುಲ್ ಹೆಸರಂತ ರಮೇಶ್ ಅವರು, ರಮೇಶ್ ಪೂಜಾರಿ ಅವರು.
ಹಾಂ, ರಮೇಶ್ ಪೂಜಾರಿ, ರಮೇಶ್ ಟೈರ್ ಟೈರ್.
ಹಾಂ, ರಮೇಶ್ ಪೂಜಾರಿ ಅವರು.
ಹಾಂ.
ಹಾಂ, ಹಾಗೆ ಆಗಲಿ, ಇನ್ನು ಒಳ್ಳೆಯದಾಗಲಿ ನಿಮಗೆ.
ಹ್ಞೂ.
ಅದೇ ಬಸ್ ಸ್ಟ್ಯಾಂಡ್ ಹತ್ರ ಇವ್ರ ಅಂಗಡಿ ಇದೆ, ಹೆಗ್ಡೆ ಚಿಕನ್ಸ್ ಪಕ್ಕ ಅಲ್ಲ. ಹೇಗೆ ಅಂದರೆ ನೀವು ಸ್ನೇಹ ಬಾರ್ನ ಆಪೋಸಿಟ್ ಸೈಡಲ್ಲಿದೆ ಅಂಗಡಿ.
ಹೌದು
ಭಾಳಷ್ಟು ವರ್ಷಗಳಿಂದ ಇದ್ದಾರೆ, ಉತ್ತಮ ರೀತಿಯಲ್ಲಿ ಸೇವೆ ಸಲ್ಲಿಸ್ತಾರೆ. ಭಾಳ ಕಷ್ಟಜೀವಿ, ಅಂದರೆ ಕಷ್ಟಪಡಬೇಕು ಅಲ್ಲ ಸರ್, ಅಲ್ಲ ಕಷ್ಟಪಡಬೇಕು, ಕಷ್ಟಪಟ್ಟರೆ ಸುಖ, ಕೈ ಕೆಸರಾದರೆ ಬಾಯಿ ಮೊಸರು ಅಂತ.
ಹೌದು.
ಹಾಗೆ ನಾವು ಎಂತ ಹೇಳಲಿಕ್ಕೆ ಆಗೋದಿಲ್ಲ, ತುಂಬ ಪಂಚರ್ ಬರಲಿ ಅಂತಲೇ ಹೇಳೋದು ಕಷ್ಟ, ಯಾಕಂದ್ರೆ ಪಂಚರ್ ಬಂದರೆ ಅವ್ರಿಗೆ ಏನೇ ಆಗಲಿ ನಿಮ್ಮನ್ನು ಸುಖವಾಗಿ ಇಡಲಿ ದೇವರು ಅನ್ನೋದು ನಾವು ಕೇಳೋದು. ಅದೇ ರೀತಿ ವೀಕ್ಷಿಸುವ ವೀಕ್ಷಕರಿಗೆ ಇವರ ನಂಬರ್ ನಾವು ತಿಳಿಸ್ತೇವೆ. ಅಕ್ಕಪಕ್ಕ ಎಲ್ಲಾರಿದ್ದರೆ ಖಂಡಿತವಾಗಿ ಇವ್ರನ್ನ ಕರೀರಿ, ಅಂದರೆ ಒಂದು ಸರಿಯಾದ ಸಮಯದಲ್ಲಿ ಕರೀರಿ. ರಾತ್ರಿ ತುಂಬ ರಾತ್ರಿ ಆದರೆ ಅಲ್ಲೇ ಇಟ್ಟರೆ ಬೆಳಿಗ್ಗೆ ಬೇಗ ಬಂದು ಇವ್ರು ಮಾಡಿ ಕೊಡ್ತಾರೆ ಖಂಡಿತವಾಗಿ ಅಲ್ಲ ರಮೇಶ್ರೆ. ರಾತ್ರಿ ರಾತ್ರಿ ತಿರುಗಾಟ ಕಡಿಮೆ ಮಾಡಿದ್ದಾರೆ, ಪಾಪ ಪ್ರಾಯ ಆಗ್ತಾ ಬರುವಾಗ ಕಷ್ಟ ಆಗ್ತದೆ. ಹುಡುಗ ಪ್ರಾಯದಲ್ಲಿ ತುಂಬ ಓಡಾಡಿದ್ದಾರೆ ತುಂಬ ಅಲ್ಲ, ಅಲ್ಲಿ ಇಲ್ಲಿ ಹತ್ತು ಗಂಟೆ ಹತ್ತು ಗಂಟೆ ಎರಡು ಗಂಟೆಗೆಲ್ಲ ಹೋದಿತ್ತಾ ರಾತ್ರಿ ಗಂಟೆ ಎಲ್ಲ?
ಹತ್ತು ಗಂಟೆ ತನಕ ಮಾಡಿ, ರಾತ್ರಿ ಹತ್ತು ಗಂಟೆ.
ಹಾಗೆ ಹಾಗೆ ಏನೋ ಎಲ್ಲ ಇಟ್ಟು ಬಿಡ್ತಾರೆ ಎಲ್ಲರೂ.
ಎರಡು ಗಂಟೆ ಇಲ್ಲ, ನಾಲ್ಕು ಗಂಟೆ ಬೇಗ ಅಲ್ಲ, ಬೆಳಗ್ಗೆ.
ಬೆಳಿಗ್ಗೆ ಬೇಗ ಹೋಯಿರಿ ಹೋಯಿರಿ. ಆಗಲಿ, ಒಳ್ಳೆಯದಾಗಲಿ ರಮೇಶ್, ನಿಮಗೆ ಶುಭವಾಗಲಿ, ಆಯಿತಾ?
ಹಾಗೆ ಆಯ್ತು.
ಒಳ್ಳೆ ರೀತಿಯಲ್ಲಿ ಮಾಡಿ, ಅದೇ ರೀತಿ ಬರುವಷ್ಟು ಬರಲಿ ನಿಮಗೆ, ಒಳ್ಳೆಯ ಆಗಲಿ, ನಿಮ್ಮ ಮಕ್ಕಳಿಗೆ ಕೂಡ ಒಳ್ಳೆಯದಾಗಲಿ, ಮಗನಿಗೆ ಕೂಡ ಒಳ್ಳೆಯ ಒಂದು ಕೆಲಸ ಸಿಗಲಿ ಅನ್ನೋ ಶುಭ ಹಾರೈಕೆಗಳು.
ಹಾಗೆ ಹಾಗೆ ಹಾಂ.
ಹಾಗೆ ನಿಮಗೆ ನಮ್ಮೆಲ್ಲ ವೀಕ್ಷಕರ ಪರವಾಗಿ ಪ್ರೀತಿಯ ಧನ್ಯವಾದಗಳು.